ಸಿನಿಮಾ
ವಿಭಿನ್ನವಾಗಿ ಪ್ರಮೋಷನ್ ಕೂಡ ಮಾಡಿದಿರ ಈ ಸತಿ. ನಮ್ಗೂ ಅನ್ಸ್ತು, ಅಬ್ಬ ಪರವಾಗಿಲ್ಲ, ಸೂಪರ್ ಆಗಿ ಪ್ರಮೋಷನ್ ಮಾಡ್ತಿದ್ರಪ್ಪ ಕೋಟಿ ಸಿನಿಮಾ ಅಂತ ಅನ್ಸ್ತು. ಸೊ ಇದು ರಿಯಾಲಿಟಿ ಶೋಗಳಾಗಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ವಿಭಿನ್ನವಾಗಿ ಮಾಡಿದೆ ಸರ್. ಈ ಥಾಟ್ ಬಗ್ಗೆ ಹೇಳೋದಾದ್ರೆ ಸರ್?
ಅಂದರೆ ನಮಗೊಂದು ದೊಡ್ಡ ಚಾಲೆಂಜ್ ಇತ್ತು.
ಹ್ಮ್
ಒಂದು, ಈ ಸಿನಿಮಾ ನಾವು ಮುಂಚೆ ಶುರುವಾದಾಗ ಶೂಟ್ ಮಾಡ್ಬೇಕಾರೆಲ್ಲ ಅನೌನ್ಸೇ ಮಾಡಿರಲಿಲ್ಲ, ಯಾರಿಗೂ ಸಿನಿಮಾ ಬಗ್ಗೆ ಗೊತ್ತಿರಲಿಲ್ಲ.
ಹ್ಮ್ ಹ್ಮ್
ಬಟ್ ಪರಮ್ ಅವರ ನಂಬಿಕೆ ಏನು ಅಂದರೆ, ಇಲ್ಲ ನನ್ನ ಸಿನಿಮಾ ಮುಗಿದು ನನ್ನ ಪ್ರಾಡಕ್ಟ್ನ ನಾನು ನೋಡಿ ನನಗೆ ಕಾನ್ಫಿಡೆನ್ಸ್ ಬಂದ ಮೇಲೆ ನಾನು ಚೆನ್ನಾಗಿ ಮಾಡಿದ್ದೀನಿ ಅಂತ ನನಗೆ ಅನ್ಸಿದ್ಮೇಲೆ ನಾನು ಜನಕ್ಕೆ ನನ್ನ ಸಿನಿಮಾ ಇದೆ ನೋಡಿ ಅಂತ ಕರಿತೀನಿ ಅಂತ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಅವ್ರು ಗೆದ್ದರೂ ಕೂಡ ನಾವು ಸಿನಿಮಾ ನೋಡಿದ್ವಿ, ತುಂಬ ಖುಷಿ ಆಯಿತು, ಇವಾಗ ನಾವು ಪ್ರಚಾರ ಮಾಡೋಣ ಅಂತ ಪ್ರಮೋಷನ್ ಶುರು ಮಾಡಿದ್ದೇ ಲೇಟು.
ಹ್ಮ್
ಆ್ಯಂಡ್ ಇನ್ನೊಂದು ಚಾಲೆಂಜು, ಇವಾಗಿನ ಫೇಸಲ್ಲಿ ವೇರ್ ಒಂದು 6 ತಿಂಗಳಿಂದ ಅದೇನೋ ಥಿಯೇಟ್ರಿಗೆ ಆಡಿಯನ್ಸು ಬರ್ತಾಯಿಲ್ಲ, ಅದು ಒಂದಿಷ್ಟು ಅಂದರೆ ಥಿಯೇಟ್ರ್ಗಳೆಲ್ಲ ಖಾಲಿ ಇದೆ.
ಹೌದು. ಹ್ಮ್ ಹ್ಮ್
ಆಡಿಯನ್ಸ್ನ ಇನ್ವೈಟ್ ಮಾಡಬೇಕಲ್ಲ, ಹೆಂಗಾದರೂ ಒಂದು ಒಳ್ಳೆ ಸಿನಿಮಾ ಮಾಡಬೇಕು, ಒಂದು ಒಳ್ಳೆ ಸಿನಿಮಾ ಮಾಡಿದ್ಮೇಲೆ ಅವ್ರನ್ನ ಇನ್ವೈಟ್ ಮಾಡಬೇಕು, ಅವ್ರಿಗೆ ರೀಚ್ ಆಗಬೇಕು, ಅದು ತುಂಬ ಇಂಪಾರ್ಟೆಂಟು.
ಹೌದು. ಹ್ಮ್
ಸೊ ಅದೊಂದು ಚಾಲೆಂಜ್ ಇತ್ತು. ಅದನ್ನು I think Param coming from a TV ಅವ್ರಿಗೆ ತುಂಬ ಚೆನ್ನಾಗಿ ಮಾರ್ಕೆಟಿಂಗು ಇದೆಲ್ಲ ನಾವು ಏನು ಅವ್ರೇನು ಕಲ್ತ್ಕೋಬೇಕಾಗಿಲ್ಲ, ಈ ನೋಸ್.
ಹ್ಮ್ ಹ್ಮ್
ಅವರು ನನಗೆ ಅವರು ಬಡವ ರಾಸ್ಕಲ್ ಅನ್ನೋ ಸಿನಿಮಾನ ನಮ್ಮ ಥಿಯೇಟ್ರಲ್ಲಿ ಬರೋಕ್ಕೆ, ನಾನು ಹೇಳ್ತಿರೋದು ಥಿಯೇಟ್ರಿಗೆ ಬರಬೇಕಾದ್ರೂ ಪ್ರಮೋಷನಿಗೆ ಅವ್ರು ನಿಂತಿದ್ದ ರೀತಿ, ಅಥವಾ ಅದಾದಮೇಲೆ OTTಲಿ ಮತ್ತು
ಹ್ಮ್
TVಲಿ ಬಂದಾಗ ಅವ್ರು ನಿಂತಿದ್ದ ರೀತಿ ಎಲ್ಲವೂ ನೋಡಿದ್ದೆ, ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಪ್ರಮೋಟ್ ಮಾಡಿದರು ಅಂತ.
ಹ್ಮ್
ಸೊ ಇಲ್ಲೂ ಆ ಥರ ಅವರು ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿದ್ರು.
ಹ್ಮ್
ಕಲರ್ಸ್ ಚಾನಲಲ್ಲಿ ಒಂದು ಕೋಟಿ ಮನರಂಜನೆ ಅನ್ನೋ ಒಂದು ಕಾರ್ಯಕ್ರಮ ಆಗಲಿ, ಅಲ್ಲಿಗೆ ಸುದೀಪ್ ಸರ್ ಬಂದಿದ್ದಾಗಲಿ, ಅವೆಲ್ಲವೂ ನಮಗೆ ತುಂಬ ವರ್ಕ್ ಆಯಿತು.
ಹೌದು. ಹ್ಮ್
ಅಂದರೆ ಮನೆ ಮನೆಗೆ
ಹ್ಮ್
ತಲುಪೋಕಾಯಿತು ಅಂತ. ಅಂದರೆ ಕೋಟಿ ಥರದ್ದೊಂದು ಸಿನಿಮಾ ಬರ್ತಾಯಿದೆ ಡಾಲಿದು ಅನ್ನೋದು ಗೊತ್ತಾಗೋಕ್ಕಾಯಿತು.
ಹೌದೌದು. ಹ್ಮ್. ಈಗ ನಾವು ಮನೆಯಿಂದ ಇಂಟರ್ವ್ಯೂಗೆ ಹೊರಟ್ವಿ ಅಂದಾಗಲೇ ನಮ್ಮ ಮನೇಲಿರೋರು, ಓ ಹೌದಾ ಕೋಟಿ ಸಿನಿಮಾದ ಅಂತ ಕೇಳೋ ಲೆವೆಲ್.
ಹ್ಞೂ
ಅಂದ್ರೆ dhananjay ಅವ್ರನ್ನ ಇಂಟರ್ವ್ಯೂ ಮಾಡಕ್ ಹೋಗ್ತಿದೀವಿ ಅಂದ್ರೆ ಕೋಟಿ ಸಿನಿಮಾನ ಅಂತ ಮನೆಯವ್ರು ಕೇಳೋಂಗಿದೆ ಅಂದ್ರೆ ಅದು ರೀಚ್ ಆಗಿದೆ ಅನ್ನೋ ತರನೇ ಇರುವಂತದ್ದು.
ಹೌದು. ಆ್ಯಂಡ್ ಮನೆಯವ್ರನ್ನ ನೀವು ಸಿನಿಮಾ ಕರ್ಕೊಂಡು ಹೋಗ್ಬೋದು, ಫುಲ್ ಫ್ಯಾಮಿಲಿ ಜೊತೆನೇ ಹೋಗಿ ಈ ಸಿನಿಮಾಗೆ ತುಂಬ ಇಷ್ಟಪಡ್ತೀರಾ ಸಿನಿಮಾ.
ಯಾಕಂದ್ರೆ ಎಲ್ಲರೂ ಟಿವಿ ನೋಡ್ತಾರೆ. 100%. ಹಾ, ಎಸ್, ವಿಭಿನ್ನವಾಗಿ ಪ್ರಮೋಷನ್ ಕೂಡ ಮಾಡಿದಿರ ಈ ಸತಿ. ನಮ್ಗೂ ಅನ್ಸ್ತು, ಅಬ್ಬ ಪರವಾಗಿಲ್ಲ, ಸೂಪರ್ ಆಗಿ ಪ್ರಮೋಷನ್ ಮಾಡ್ತಿದ್ರಪ್ಪ ಕೋಟಿ ಸಿನಿಮಾ ಅಂತ ಅನ್ಸ್ತು. ಸೊ ಇದು ರಿಯಾಲಿಟಿ ಶೋಗಳಾಗಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ವಿಭಿನ್ನವಾಗಿ ಮಾಡಿದೆ ಸರ್. ಈ ಥಾಟ್ ಬಗ್ಗೆ ಹೇಳೋದಾದ್ರೆ ಸರ್?
ಅಂದರೆ ನಮಗೊಂದು ದೊಡ್ಡ ಚಾಲೆಂಜ್ ಇತ್ತು.
ಹ್ಮ್
ಒಂದು, ಈ ಸಿನಿಮಾ ನಾವು ಮುಂಚೆ ಶುರುವಾದಾಗ ಶೂಟ್ ಮಾಡ್ಬೇಕಾರೆಲ್ಲ ಅನೌನ್ಸೇ ಮಾಡಿರಲಿಲ್ಲ, ಯಾರಿಗೂ ಸಿನಿಮಾ ಬಗ್ಗೆ ಗೊತ್ತಿರಲಿಲ್ಲ.
ಹ್ಮ್ ಹ್ಮ್
ಬಟ್ ಪರಮ್ ಅವರ ನಂಬಿಕೆ ಏನು ಅಂದರೆ, ಇಲ್ಲ ನನ್ನ ಸಿನಿಮಾ ಮುಗಿದು ನನ್ನ ಪ್ರಾಡಕ್ಟ್ನ ನಾನು ನೋಡಿ ನನಗೆ ಕಾನ್ಫಿಡೆನ್ಸ್ ಬಂದ ಮೇಲೆ ನಾನು ಚೆನ್ನಾಗಿ ಮಾಡಿದ್ದೀನಿ ಅಂತ ನನಗೆ ಅನ್ಸಿದ್ಮೇಲೆ ನಾನು ಜನಕ್ಕೆ ನನ್ನ ಸಿನಿಮಾ ಇದೆ ನೋಡಿ ಅಂತ ಕರಿತೀನಿ ಅಂತ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಅವ್ರು ಗೆದ್ದರೂ ಕೂಡ ನಾವು ಸಿನಿಮಾ ನೋಡಿದ್ವಿ, ತುಂಬ ಖುಷಿ ಆಯಿತು, ಇವಾಗ ನಾವು ಪ್ರಚಾರ ಮಾಡೋಣ ಅಂತ ಪ್ರಮೋಷನ್ ಶುರು ಮಾಡಿದ್ದೇ ಲೇಟು.
ಹ್ಮ್
ಆ್ಯಂಡ್ ಇನ್ನೊಂದು ಚಾಲೆಂಜು, ಇವಾಗಿನ ಫೇಸಲ್ಲಿ ವೇರ್ ಒಂದು 6 ತಿಂಗಳಿಂದ ಅದೇನೋ ಥಿಯೇಟ್ರಿಗೆ ಆಡಿಯನ್ಸು ಬರ್ತಾಯಿಲ್ಲ, ಅದು ಒಂದಿಷ್ಟು ಅಂದರೆ ಥಿಯೇಟ್ರ್ಗಳೆಲ್ಲ ಖಾಲಿ ಇದೆ.
ಹೌದು. ಹ್ಮ್ ಹ್ಮ್
ಆಡಿಯನ್ಸ್ನ ಇನ್ವೈಟ್ ಮಾಡಬೇಕಲ್ಲ, ಹೆಂಗಾದರೂ ಒಂದು ಒಳ್ಳೆ ಸಿನಿಮಾ ಮಾಡಬೇಕು, ಒಂದು ಒಳ್ಳೆ ಸಿನಿಮಾ ಮಾಡಿದ್ಮೇಲೆ ಅವ್ರನ್ನ ಇನ್ವೈಟ್ ಮಾಡಬೇಕು, ಅವ್ರಿಗೆ ರೀಚ್ ಆಗಬೇಕು, ಅದು ತುಂಬ ಇಂಪಾರ್ಟೆಂಟು.
ಹೌದು. ಹ್ಮ್.
ಸೊ ಅದೊಂದು ಚಾಲೆಂಜ್ ಇತ್ತು. ಅದನ್ನು I think Param coming from a TV ಅವ್ರಿಗೆ ತುಂಬ ಚೆನ್ನಾಗಿ ಮಾರ್ಕೆಟಿಂಗು ಇದೆಲ್ಲ ನಾವು ಏನು ಅವ್ರೇನು ಕಲ್ತ್ಕೋಬೇಕಾಗಿಲ್ಲ, he knows.
ಹ್ಮ್. ಹ್ಮ್.
ಅವರು ನನಗೆ ಅವರು ಬಡವ ರಾಸ್ಕಲ್ ಅನ್ನೋ ಸಿನಿಮಾನ ನಮ್ಮ ಥಿಯೇಟ್ರಲ್ಲಿ ಬರೋಕ್ಕೆ, ನಾನು ಹೇಳ್ತಿರೋದು ಥಿಯೇಟ್ರಿಗೆ ಬರಬೇಕಾದ್ರೂ ಪ್ರಮೋಷನಿಗೆ ಅವ್ರು ನಿಂತಿದ್ದ ರೀತಿ ಅಥವಾ ಅದಾದಮೇಲೆ OTTಲಿ ಮತ್ತು
ಹ್ಮ್.
TVಲಿ ಬಂದಾಗ ಅವ್ರು ನಿಂತಿದ್ದ ರೀತಿ ಎಲ್ಲವೂ ನೋಡಿದ್ದೆ, ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಪ್ರಮೋಟ್ ಮಾಡಿದರು ಅಂತ.
ಹ್ಮ್.
ಸೊ ಇಲ್ಲೂ ಆ ಥರ ಅವರು ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿದ್ರು.
ಹ್ಮ್.
ಕಲರ್ಸ್ ಚಾನಲಲ್ಲಿ ಒಂದು ಕೋಟಿ ಮನರಂಜನೆ ಅನ್ನೋ ಒಂದು ಕಾರ್ಯಕ್ರಮ ಆಗಲಿ, ಅಲ್ಲಿಗೆ ಸುದೀಪ್ ಸರ್ ಬಂದಿದ್ದಾಗಲಿ, ಅವೆಲ್ಲವೂ ನಮಗೆ ತುಂಬ ವರ್ಕ್ ಆಯಿತು.
ಹೌದು. ಹ್ಮ್.
ಅಂದರೆ ಮನೆ ಮನೆಗೆ
ಹ್ಮ್.
ತಲುಪೋಕಾಯಿತು ಅಂತ, ಅಂದರೆ ಕೋಟಿ ಥರದ್ದೊಂದು ಸಿನಿಮಾ ಬರ್ತಾಯಿದೆ ಡಾಲಿದು ಅನ್ನೋದು ಗೊತ್ತಾಗೋಕ್ಕಾಯಿತು.
ಹೌದೌದು. ಹ್ಮ್. ಈಗ ನಾವು ಮನೆಯಿಂದ ಇಂಟರ್ವ್ಯೂಗೆ ಹೊರಟ್ವಿ ಅಂದಾಗಲೇ ನಮ್ಮ ಮನೇಲಿರೋರು, ಓ ಹೌದಾ ಕೋಟಿ ಸಿನಿಮಾದ ಅಂತ ಕೇಳೋ ಲೆವೆಲ್.
ಹ್ಞೂ
ಅಂದ್ರೆ dhananjaya ಅವ್ರನ್ನ ಇಂಟರ್ವ್ಯೂ ಮಾಡಕ್ ಹೋಗ್ತಿದೀವಿ ಅಂದ್ರೆ ಕೋಟಿ ಸಿನಿಮಾನ ಅಂತ ಮನೆಯವ್ರು ಕೇಳೋಂಗಿದೆ ಅಂದ್ರೆ ಅದು ರೀಚ್ ಆಗಿದೆ ಅನ್ನೋ ತರನೇ ಇರುವಂತದ್ದು.
ಹೌದು. ಆ್ಯಂಡ್ ಮನೆಯವ್ರನ್ನ ನೀವು ಸಿನಿಮಾ ಕರ್ಕೊಂಡು ಹೋಗ್ಬೋದು, ಫುಲ್ ಫ್ಯಾಮಿಲಿ ಜೊತೆನೇ ಹೋಗಿ ಈ ಸಿನಿಮಾಗೆ ತುಂಬ ಇಷ್ಟಪಡ್ತೀರಾ.
ಯಾಕಂದ್ರೆ ಎಲ್ಲರೂ ಟಿವಿ ನೋಡ್ತಾರೆ. 100%. ಹಾ. ಎಸ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.